ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಕೇಂದ್ರ ಸರ್ಕಾರದ ಯೋಜನೆ ಬಗ್ಗೆ ತಿಳಿಸ್ತೀನಿ. ಇದು ಪೋಸ್ಟ್ ಆಫೀಸ್ ಸ್ಕೀಮ್ಸ್ ಆಗಿರುತ್ತೆ. ಈ ಯೋಜನೆಯಲ್ಲಿ ನೀವು ಇನ್ವೆಸ್ಟ್ ಮಾಡೋದ್ರಿಂದ ನಿಮ್ಮ ಹಣ Double ಆಗುತ್ತೆ. ಹೌದು, ಇದು ನಾನು ಆಗಲೇ ಹೇಳ್ದಂಗೆ ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ನೀವು ಯಾವುದೇ ರೀತಿ ಯೋಚನೆ ಇಲ್ದಲೆ, ಯಾವುದೇ ರೀತಿ ಡೌಟ್ ಇಲ್ದಲೆ 100% ನಿಮಗೆ ರಿಸ್ಕ್ ಫ್ರೀ ಆಗಿ ಇಂಥ ಯೋಜನೆಗಳಿಗೆ ಇನ್ವೆಸ್ಟ್ ಮಾಡ್ಬೋದು. ಯಾವ ಯೋಜನೆ ಅದು, ಎಷ್ಟು ಇನ್ವೆಸ್ಟ್ ಮಾಡಬೇಕು, ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟಿದೆ, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೀರಾ, ಎಲ್ಲೆಲ್ಲೋ ಮಾಡೋ ಬದಲು ಖಂಡಿತ ಇಂಥ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳಿಗೆ ಇನ್ವೆಸ್ಟ್ ಮಾಡಿ ಖಂಡಿತ ಸೇಫಾಗಿ ನೀವು ನಿಮ್ಮ ಹಣನ Double ಆಗಿ ರಿಸೀವ್ ಮಾಡ್ಬೋದು. ಸೊ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ಈ ಥರ ಪೋಸ್ಟ್ ಆಫೀಸ್ ಸ್ಕೀಮ್ಸ್ಗಳಾಗಿರ್ಬೋದು ಅಥವಾ ಯೋಜನೆ ಆಗಿರ್ಬೋದು, ಅಪ್ಡೇಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿರುತ್ತೆ. ಇದು ಪೋಸ್ಟ್ ಆಫೀಸಲ್ಲಿ ನೀವು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು ಅಥವಾ ನೀವು ಬ್ಯಾಂಕ್ಗಳಲ್ಲೂ ಕೂಡ ಮಾಡ್ಬೋದು. ಮೊದಲನೇದಾಗಿ ಈ ಯೋಜನೆ ಹೆಸರು KVP ಅಂದರೆ ಕಿಸಾನ್ ವಿಕಾಸ್ ಪತ್ರ ಅಂತ. ಸೊ ನೀವು ಕಿಸಾನ್ ಅಂದ ಕೂಡಲೇ ರೈತರೇ ಇನ್ವೆಸ್ಟ್ ಮಾಡಬೇಕಂದ್ರೆ ಖಂಡಿತ ಅಲ್ಲ. ನಿಮಗೆ 18 ವರ್ಷ ಮೇಲ್ಪಟ್ಟಿದ್ದೀರಾ, ನೀವು ಇಂಡಿಯನ್ ಸಿಟಿಸನ್ ಇದ್ದೀರಾ ಅಂತಂದರೆ ಯಾರು ಬೇಕಾದರೂ ಕೂಡ ಈ ಕಿಸಾನ್ ವಿಕಾಸ್ ಪತ್ರ ಯೋಜನೆಗೆ ಅಪ್ಲೈ ಮಾಡಬಹುದು. ಈ ಕಿಸಾನ್ ವಿಕಾಸ್ ಪತ್ರ ಇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ. ನೀವು ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ದೀರಾ ಅಂದರೆ ಈ ಅಮೌಂಟ್ನ ನೀವು 115 ತಿಂಗಳು ಅಲ್ಲೇ ಬಿಟ್ಟಿರ್ಬೇಕಂದ್ರೆ, ಪೋಸ್ಟ್ ಆಫೀಸಲ್ಲಿ ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದರೆ ಇಲ್ಲೇ ಬಿಟ್ಟಿರ್ಬೇಕಂದ್ರೆ ಇವಾಗ 9 ವರ್ಷ 7 ತಿಂಗಳು ಆಗುತ್ತೆ ಇವಾಗಿರೋ ಸದ್ಯದ ಇನ್ಫಾರ್ಮೇಷನ್ ಪ್ರಕಾರ. ಹಾಗೆ ಈ ಯೋಜನೆದು ರೇಟ್ ಆಫ್ ಇಂಟ್ರೆಸ್ಟ್ ಬಂದು 7.5% ಇರುತ್ತೆ. ನೀವು ನಿಮ್ಮ ಅಮೌಂಟ್ನ 9 ವರ್ಷ 7 ತಿಂಗಳು ಅಂದರೆ 115 ತಿಂಗಳು ಇಟ್ಟಿದ್ದೀರಾ ಅಂದರೆ ನಿಮ್ಮ ಹಣ ಖಂಡಿತವಾಗ್ಲೂ Double ಆಗೇ ಆಗುತ್ತೆ. ಹಾಗೆ ಇದು ಮಿನಿಮಮ್ ಎಷ್ಟು ಇನ್ವೆಸ್ಟ್ ಮಾಡ್ಬೋದಪ್ಪ ಅಂದರೆ ಮಿನಿಮಮ್ 1000 ರುಪೀಸಿಂದ ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೂ ಕೂಡ ನೀವು ಇನ್ವೆಸ್ಟ್ ಮಾಡ್ಬೋದು. ಹಾಗೆ ಇದರಲ್ಲಿ ನೀವು ಈ ಸ್ಕೀಮಲ್ಲಿ ನೀವು ಒಬ್ಬರೇ ಇನ್ವೆಸ್ಟ್ ಮಾಡಬೇಕು ಅಂತಿಲ್ಲ. ಅಕಸ್ಮಾತ್ ಏನಾದರೂ ಗಂಡ ಹೆಂಡತಿ ಮಾಡ್ತಾ ಇದ್ದೀರಾ ಅಥವಾ 3 ಜನ ಸೇರಿಕೊಂಡು ಜಾಯಿಂಟ್ ಅಕೌಂಟಲ್ಲೂ ಕೂಡ ನೀವು ಈ ಕಿಸಾನ್ ವಿಕಾಸ್ ಪತ್ರ ಯೋಜನೆಗೆ ಇನ್ವೆಸ್ಟ್ ಮಾಡ್ಬೋದು. ನೀವು ಒಂದ್ಸತಿ ಈ ಸ್ಕೀಮ್ಗೆ ಅಪ್ಲೈ ಮಾಡಬೇಕು ಅಂತಲೇ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಕೇಳಿದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. ನಿಮ್ಗೆ ಏನಾರ ಡೌಟ್ ಇತ್ತು ಅಂದರೆ ನಿಮಗೆ ಈ ಸ್ಕೀಮ್ಗೆ ಇನ್ವೆಸ್ಟ್ ಮಾಡಿದ ಕೂಡಲೇ ನಿಮಗೆ ಒಂದು ಬಾಂಡ್ ಕೊಡ್ತಾರೆ. ಅಂದರೆ ಇವಾಗ FD ಎಲ್ಲ ಮಾಡಿದಾಗ ಬಾಂಡ್ ಕೊಡ್ತಾರಲ್ಲ, ಸೊ ಆಗ ಅದೇ ಥರ ಈ ಕಿಸಾನ್ ವಿಕಾಸ್ ಪತ್ರ ಯೋಜನೆಗೆ ನೀವು ಇನ್ವೆಸ್ಟ್ ಮಾಡಿದ್ಮೇಲೆ ನಿಮಗೆ ಒಂದು ಬಾಂಡ್ ಕೊಡ್ತಾರೆ. ನೀವು ಆ ಬಾಂಡನ್ನ ಇಟ್ಕೊಂಡು ನಿಮಗೆ ಅಕಸ್ಮಾತ್ ಏನಾದ್ರು ನಿಮಗೆ ಹಣದ ಅವಶ್ಯಕತೆ ಇದೆ, ಇಲ್ಲಿ ನಮಗೆ ತೆಗಿಯೋಕ್ಕೆ ಇಷ್ಟ ಇಲ್ಲ, ಫುಲ್ಲು ನಮಗೆ ಹಣ Double ಆಗಬೇಕು ಅಂದರೆ ನೀವು 9 ಇಯರ್ಸ್ 7 ಮಂತ್ಸ್ ಬಿಡಲೇಬೇಕಲ್ವ? ಸೊ ನಿಮಗೆ ಅದಕ್ಕಿಂತ ಮುಂಚೆ ಹಣದ ಅವಶ್ಯಕತೆ ಇತ್ತು ಅಂದರೆ ನೀವು ಆ ಬಾಂಡ್ ಇಟ್ಟು ಕೂಡ ಬ್ಯಾಂಕ್ಗಳಲ್ಲಿ ಸಾಲನ ಪಡ್ಕೋಬಹುದು. ಹಾಗೆ ನೀವು ಈ ಸ್ಕೀಮಲ್ಲಿ ನಿಮ್ಮ ಮಕ್ಕಳ ಹೆಸರಲ್ಲಿ ಖಾತೆ ತೆಗಿಬೋದಾ ಅಂತಂದರೆ, ಅಕಸ್ಮಾತ್ ನಿಮ್ಮ ಮಕ್ಕಳೇನಾದ್ರು 18 ವರ್ಷದ ಒಳಗಿದ್ರು ಅಂತಂದರೆ ನಿಮ್ಮ ಮಕ್ಕಳ ಹೆಸರಲ್ಲಿ ನೀವೇ ನೀವು ಈ ಸ್ಕೀಮ್ಗೆ ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು. ಹಾಗೆ ನಿಮಗೆ ಡೌಟ್ ಬರ್ಬೋದು, ಇವಾಗ ಇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್, ನಾನು ಆಗಲೇ ಹೇಳ್ದಂಗೆ 9 ವರ್ಷ 7 ತಿಂಗಳು ಈ ಸ್ಕೀಮ್ಗೆ ಇನ್ವೆಸ್ಟ್ ಮಾಡಬೇಕು. ಅಕಸ್ಮಾತ್ ಎಮರ್ಜೆನ್ಸಿ ಬಂತು ನಿಮಗೆ ಹಣ ತೆಕ್ಕೊಳ್ಳೇಬೇಕಾಗಿದ್ದ ಪರಿಸ್ಥಿತಿ ಬಂತು ಅಂತಂದರೆ ನೀವು ಇನ್ವೆಸ್ಟ್ ಮಾಡಿ 2.5 ವರ್ಷ ಏನಾದರೂ ಆಗಿರಲೇಬೇಕು. 2.5 ವರ್ಷ ಆಗಿದೆ, ಇನ್ನೂ ಜಾಸ್ತಿನೇ ಆಗಿದೆ ಅಂತಂದರೆ ನೀವು ಅವಾಗ ಹಣನ ತೆಕ್ಕೋಬೇಕಾಗತ್ತೆ. ಆವಾಗ ಇನ್ನೊಂದಿಷ್ಟು ಪರ್ಸೆಂಟೇಜ್ ನಿಮಗೆ ಫೈನ್ ಅಂತ ಹಣ ಡಿಡಕ್ಟ್ ಮಾಡಿ ನಿಮಗೆ ಮಿಕ್ಕಿದ ಅಮೌಂಟ್ನ ಕೊಡ್ತಾರೆ. ಆದಷ್ಟು ತೆಗಿದಲೇ ಇರೋಕ್ಕೇ ಟ್ರೈ ಮಾಡಿ. ಯಾಕಂದರೆ ಅಕಸ್ಮಾತ್ ಇವಾಗ ನಿಮಗೆ ಹಣನ ಅಲ್ಲೇ ಬಿಟ್ಟಿದ್ರೆ ನಿಮಗೆ Double ಹಣ ಬರುತ್ತೆ. ನಿಮಗೆ ಒಂದು ಸ್ವಲ್ಪ ಎಮರ್ಜೆನ್ಸಿ ಬಂತು ಅಂತ ತೆಕ್ಕೊಂಡ್ಬಿಟ್ರಿ ಅಂತಂದರೆ ನಿಮಗೆ ಇಲ್ಲಿ ಫೈನ್ ಕೂಡ ಕಟ್ ಮಾಡ್ತಾರೆ. ಹಾಗೆ ನಿಮಗೆ rate of interest amount ಎಲ್ಲ ಕಡಿಮೆ ಬರುತ್ತೆ. ಸೊ ಹಾಗಾಗಿ ತೆಗೆದಿದ್ರೇ ಒಳ್ಳೆಯದು. ಬಟ್ ಹೇಳೋಕ್ಕಾಗಲ್ಲ ಅಲ್ಲ, ಎಮರ್ಜೆನ್ಸಿ ಟೈಮ್ಗೆ ಬೇಕು ಅಂದರೆ 2.5 ವರ್ಷ ಆಗಿದೆ ಅಂದರೆ ನೀವು ಅವಾಗ ತೆಗಿಬಹುದಾಗತ್ತೆ. ಖಂಡಿತವಾಗ್ಲೂ ಇದು ಹಣ Double ಮಾಡ್ಕೋಬೇಕು ಅಂತಂದರೆ ಇದು one of the best scheme ಅಂತಲೇ ಹೇಳ್ತೀನಿ. ಯಾಕಂದರೆ ಇದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಆಗಿರೋದ್ರಿಂದ ನಿಮಗೆ ಹಣ ಕೂಡ Double ಆಗುತ್ತೆ. ಈಗ ಎಲ್ಲೆಲ್ಲೋ ಇಡೋ ಬದಲು, ಇವಾಗ ಶೇರ್ಸಲ್ಲಾಗಿರ್ಬೋದು ಅಥವಾ ಹೊರಗಡೆ ಎಲ್ಲೋ ಬಡ್ಡಿ ಅದಕ್ಕೆಲ್ಲ ಬಿಡೋ ಬದಲು ಇದು ಪೋಸ್ಟ್ ಆಫೀಸ್ನ ಸ್ಕೀಮ್ ಆಗಿರೋದ್ರಿಂದ 100% ರಿಸ್ಕ್ ಫ್ರೀ ಆಗಿ ನೀವು ಖಂಡಿತ ಇಂಥ ಯೋಜನೆಗಳಿಗೆ ಅಪ್ಲೈ ಮಾಡ್ಬೋದು. I hope ನಿಮಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನೇ ಡೌಟ್ ಇದ್ರೂ ಕೂಡ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಎನ್ಕ್ವೈರಿ ಮಾಡಿದ್ರೆ ನಿಮಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಸಿಗುತ್ತೆ. ರೇಟ್ ಆಫ್ ಇಂಟ್ರೆಸ್ಟ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ, ಬಟ್ ಅಟ್ ಪ್ರೆಸೆಂಟ್ ಇರೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. I hope helpful ಆಯಿತು ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೆ ವಿಡಿಯೋ ಬಗ್ಗೆ ಏನನ್ನಿಸ್ತು, ನಿಮಗೆ ಕ್ಲಿಯರಾಗೆಲ್ಲ ಅರ್ಥ ಆಯ್ತಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ತುಂಬ ಜನಕ್ಕೆ ಈ ಥರ ಸ್ಕೀಮ್ಸ್ಗಳ ಬಗ್ಗೆ ಮಾಹಿತಿನೇ ಗೊತ್ತಿರಲ್ಲ. ಹಾಗಾಗಿ ನಾನು ನನ್ನ ಚಾನಲ್ ಮೂಲಕ ಈ ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ತಿಳಿಸ್ಬೇಕು ಅಂತ ನಾನು ಇಂಥ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಹೆಚ್ಚಿನ ಎನ್ಕರೇಜ್ಮೆಂಟ್ ಸಿಕ್ಕಂಗಾಗತ್ತೆ. ಇದೇ ರೀತಿ ಎಲ್ಲ ಸ್ಕೀಮ್ಸ್ ಬಗ್ಗೆ ಕೂಡ ಒನ್ ಬೈ ಒನ್ ಮಾಡ್ಕೊತ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you. ನಮಸ್ಕಾರ.